ಚೀನಾ ದೇಶ ಒಂದು ನಗರವನ್ನ ನಿರ್ಮಾಣ ಮಾಡಿದೆ. ಇದಕ್ಕೆ ಚೀನಾ ಖರ್ಚು ಮಾಡಿರೋದು ಬರೋಬ್ಬರಿ 500 ದಶಲಕ್ಷ ಡಾಲರ್ಗಳನ್ನ. ಈ ನಗರವನ್ನ ಬಹಳ ಶ್ರದ್ಧೆಯಿಂದ ನಿರ್ಮಿಸಿರೋ ಚೀನಾ ಇದಕ್ಕಾಗಿ ಬರೋಬ್ಬರಿ 7,000ಕ್ಕೂ ಹೆಚ್ಚು ಕಾರ್ಮಿಕರನ್ನ ಬಳಸಿಕೊಂಡಿದೆ. ಹಾಗಿದ್ರೂ ಈ ಸುಂದರ ನಗರದ ಆಯಸ್ಸು ಕೇವಲ ಎರಡೇ ಎರಡು ತಿಂಗಳು ಮಾತ್ರ. ಹಾಗಿದ್ರೆ ಎರಡೇ ಎರಡು ತಿಂಗಳು ಆಯಸ್ಸಿರುವ ನಗರವನ್ನ ಚೀನಾ ನಿರ್ಮಿಸಿದ್ದು ಯಾಕೆ ಎಂಬ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಒಂದು ನಗರ ನಿರ್ಮಾಣ ಅಂದ್ರೆ ಸುಲಭದ ಮಾತಲ್ಲ. ಅದರಲ್ಲೂ ಕಮ್ಯುನಿಸ್ಟ್ ದೇಶ ಚೀನಾ ಇದೊಂದು ನಗರವನ್ನ ಬಹಳ ಶ್ರದ್ಧೆಯಿಂದ ಕಟ್ಟಿದೆ. ಆದ್ರೆ ಚೀನಾದ ಹರ್ಬಿನ್ನಲ್ಲಿ ನಿರ್ಮಾಣ ಆಗಿರುವ ಈ ನಗರದ ಆಯಸ್ಸು ಎರಡೇ ಎರಡು ತಿಂಗಳು. ಎರಡೇ ಎರಡು ತಿಂಗಳು ಮಾತ್ರ ಉಳಿಯುವ ಈ ನಗರವನ್ನ ಚೀನಾ ಪ್ರತಿ ವರ್ಷ ನಿರ್ಮಾಣ ಮಾಡ್ತಿದೆ. ಯಾಕಂದ್ರೆ ಇದರಲ್ಲಿ ಚೀನಾ ಕೋಟಿ ಕೋಟಿ ಆದಾಯ ಗಳಿಸ್ತಿದೆ. ಚೀನಾದ ಹರ್ಬಿನ್ನಲ್ಲಿರುವ ಐಸ್ ಮತ್ತು ಸ್ನೋ ವರ್ಲ್ಡ್ ವಿಶ್ವದ ಅತಿ ದೊಡ್ಡ ಚಳಿಗಾಲದ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಇಡೀ ಐಸ್ ಸಿಟಿಯನ್ನ 500 ಮಿಲಿಯನ್ ಡಾಲರ್ಗಳಷ್ಟು ವೆಚ್ಚದಲ್ಲಿ ಒಂದು ತಿಂಗಳಲ್ಲಿ ನಿರ್ಮಿಸಲಾಗಿದೆ. ಆದ್ರೆ ಅದು ಕೇವಲ 2 ತಿಂಗಳಲ್ಲಿ ಕರಗಲಿದೆ. 300 ಫುಟ್ಬಾಲ್ ಗ್ರೌಂಡ್ಗಳಷ್ಟು ವಿಶಾಲವಾದ ಐಸ್ ಸಿಟಿಯಲ್ಲಿ ಹೆಪ್ಪುಗಟ್ಟಿದ ಗಗನಚುಂಬಿದ ಕಟ್ಟಡಗಳು, ವಿಶ್ವಪ್ರಸಿದ್ಧ ಐತಿಹಾಸಿಕ ಸ್ಮಾರಕಗಳು, ಜಗತ್ತಿನ ಎಲ್ಲಾ ಪ್ರಮುಖ ಆಕರ್ಷಣೆಗಳನ್ನ ಐಸ್ನಿಂದ ಮಾಡಲಾಗಿದೆ. ನಗರ ತುಂಬಾ ವಿಸ್ತಾರವಾದ ಮಂಜುಗಡ್ಡೆ ಮತ್ತು ಹಿಮದ ಶಿಲ್ಪಗಳಿದ್ದು ಇದೊಂದು ವಿಂಟರ್ ವಂಡರ್ ಲ್ಯಾಂಡ್ನಂತೆ ನಿರ್ಮಾಣವಾಗಿದೆ. ಐಸ್ ಸಿಟಿಯು ಐಸ್ ಮತ್ತು ಸ್ನೋ ವರ್ಲ್ಡ್ ಅನ್ನು ಸಹ ಹೊಂದಿದೆ. ಇದು ಪ್ರಕಾಶಮಾನವಾದ ಐಸ್ ಶಿಲ್ಪಗಳು, ಐಸ್ ಸ್ಲೈಡ್ಗಳು ಮತ್ತು ವಿವಿಧ ಚಳಿಗಾಲದ ಚಟುವಟಿಕೆಗಳನ್ನು ಹೊಂದಿರುವ ಬೃಹತ್ ಉದ್ಯಾನವನವಾಗಿದೆ. ಈ ಐಸ್ ಕಟ್ಟಡಗಳನ್ನು ನಿರ್ಮಿಸಲು 15 ದಿನಗಳಲ್ಲಿ 148 ಎಕರೆಗಳಲ್ಲಿ 700 ಕಾರ್ಮಿಕರು 1,13,000 ಘನ ಮೀಟರ್ ಮಂಜುಗಡ್ಡೆಯನ್ನು ಕತ್ತರಿಸಿ ಕೆತ್ತಿದ್ದಾರೆ. ಹರ್ಬಿನ್ ಐಸ್ ಸಿಟಿಯು ಸುಮಾರು 7,000 ಉದ್ಯೋಗಿಗಳು, ಕೆಲಸಗಾರರು, ಶಿಲ್ಪಿಗಳು ಮತ್ತು ಸ್ಟ್ರಕ್ಚರಲ್ ಇಂಜಿನಿಯರ್ಗಳನ್ನ ನೇಮಿಸಿಕೊಂಡಿದೆ. ಹರ್ಬಿನ್ ಹಬ್ಬವು ಪ್ರತಿ ವರ್ಷ ಪ್ರಪಂಚದಾದ್ಯಂತ ಸರಾಸರಿ 18 ದಶಲಕ್ಷ ಪ್ರವಾಸಿಗರನ್ನ ಆಕರ್ಷಿಸುತ್ತೆ. ಕೇವಲ ಎರಡೇ ಎರಡು ತಿಂಗಳಲ್ಲಿ ಕರಗಿ ಹೋಗುವ ಈ ನಗರಕ್ಕೆ ಚೀನಾ ಅಷ್ಟೆಲ್ಲ ಖರ್ಚು ಮಾಡೋದು ಸುಮ್ಮನೆ ಅಲ್ಲ. ಚೀನಾ ಈ ಕರಗುವ ನಗರದಿಂದ ಬರೋಬ್ಬರಿ 4.4 ಬಿಲಿಯನ್ ಡಾಲರ್ಗಳಷ್ಟು ಆದಾಯ ಗಳಿಸ್ತಿದೆ. ಈ ಕಾರಣದಿಂದಲೇ ಕರಗುವ ನಗರವನ್ನ ಚೀನಾ ಪ್ರತಿ ವರ್ಷ ಉತ್ಸಾಹದಿಂದ ನಿರ್ಮಿಸ್ತಿದೆ. ಇಷ್ಟೊಂದು ಸುಂದರ ನಗರ ಎರಡೇ ಎರಡು ತಿಂಗಳಲ್ಲಿ ಕರಗುತ್ತೆ ಎಂಬ ಕಾರಣದಿಂದ ಕೆಲ ನೆಟ್ಟಿಗರು ತಮಾಷೆಯಾಗಿ ಚೀನಾ ಮಾಲ್ ಹೆಚ್ಚು ಕಾಲ ಇರಲ್ಲ ಅಂತ ಕಾಲೆಳೆದಿದ್ದಾರೆ. ಆದ್ರೆ ಪ್ರವಾಸೋದ್ಯಮದ ಮೂಲಕ ಹೇಗೆ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಿದೆ ಅನ್ನೋದನ್ನ ಚೀನಾ ಈ ಐಸ್ ಸಿಟಿ ಮೂಲಕ ಜಗತ್ತಿಗೆ ತೋರಿಸ್ತಿದೆ. 500 ಮಿಲಿಯನ್ ಡಾಲರ್ ಹಾಕಿ 4.4 ಬಿಲಿಯನ್ ಡಾಲರ್ ತೆಗೆಯೋದಂದ್ರೆ ಇದು ಬೇರೆಲ್ಲದಕ್ಕಿಂತ ಲಾಭದಾಯಕ ಬಿಸ್ನೆಸ್ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ.